ಬೆಂಗಳೂರು ವಾಣಿಜ್ಯ ಕಟ್ಟಡ ಖಾಲಿ ನಿವೇಶನಕ್ಕೂ ಕೂಡ ಘನತ್ಯಾಜ್ಯ ಶುಲ್ಕ. ವಸತಿ, ವಸತಿಯೇತರ ಹಾಗೆ ವಾಣಿಜ್ಯ ಕಟ್ಟಡಗಳಿಂದ ಕಸ ವಿಲೇವಾರಿಗೆ ಬಳಕೆದಾರರ ಶುಲ್ಕದ ದರವನ್ನು ಅಂತಿಮಗೊಳಿಸಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ BBMP ಶನಿವಾರವನ್ನ ಆದೇಶ ಹೊರಡಿಸಿದೆ. ಖಾಲಿ ನಿವೇಶನಗಳಿಗೂ ಕೂಡ ಘನತ್ಯಾಜ್ಯ ವಿಲೇವಾರಿ ಶುಲ್ಕವನ್ನ ವಿಧಿಸಲಾಗಿದೆ. ನಲವತ್ತಾರು ಲಕ್ಷ ಆಸ್ತಿಗಳ ಮಾಲೀಕರು ಘನತ್ಯಾಜ್ಯ ವಿಲೇವಾರಿ ಬಳಕೆದಾರರ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ. ಈ ಮೂಲದಿಂದ ಆರುನೂರು ಕೋಟಿಯಿಂದ ಏಳ್ನೂರ ಐವತ್ತು ಕೋಟಿಯಷ್ಟು ವರಮಾನವನ್ನ ಸಂಗ್ರಹಿಸುವ ಗುರಿಯನ್ನ BBMP ಹೊಂದಿದೆ. ಆಸ್ತಿ ತೆರಿಗೆಯ ಭಾಗವಾಗಿ ಘನತ್ಯಾಜ್ಯ ವಿಲೇವಾರಿ ಬಳಕೆದಾರರ ಶುಲ್ಕವನ್ನ ಸಂಗ್ರಹಿಸಲಾಗುತ್ತೆ. ಇದರಿಂದಾಗಿ ಆಸ್ತಿ ತೆರಿಗೆಯ ಪ್ರಮಾಣದಲ್ಲಿ ಶೇಕಡ ಮೂವತ್ತರಿಂದ ಶೇಕಡ ಮೂವತ್ತೈದರಷ್ಟು ಹೆಚ್ಚಳ ಆಗಬಹುದು ಅಂತ ಅಂದಾಜಿಸಲಾಗಿದೆ. ನಗರದಲ್ಲಿನ ಆಸ್ತಿ ಮಾಲೀಕರಿಗೆ ಘನತ್ಯಾಜ್ಯ ವಿಲೇವಾರಿಗಾಗಿ ಬಳಕೆದಾರರ ಶುಲ್ಕವನ್ನು ವಿಧಿಸುವ ಪ್ರಸ್ತಾಪ ದೀರ್ಘಕಾಲದಿಂದ ಇತ್ತು. ನಗರಾಭಿವೃದ್ಧಿ ಇಲಾಖೆಯು ಈ ಪ್ರಸ್ತಾವಕ್ಕೆ ಇದೇ ಮಾರ್ಚ್ ನಾಲ್ಕರಂದು ಒಪ್ಪಿಗೆಯನ್ನು ನೀಡಿತ್ತು. ಆ ಬಳಿಕ ವಸತಿ, ವಸತಿಯೇತರ ಕಟ್ಟಡಗಳು ಹಾಗೆ ಹೋಟೆಲ್, ಲಾಡ್ಜ್ಗಳು, ತಾರಾ ಹೋಟೆಲ್ಗಳಿಗೆ ಬಳಕೆದಾರರ ಶುಲ್ಕವನ್ನ ನಿಗದಿಯ ಕುರಿತು ಚರ್ಚೆ ನಡೆಸಲಾಗಿದೆ. ದರಪಟ್ಟಿಯನ್ನ ಅನುಮೋದಿಸಿ BBMP ಆಡಳಿತಗಾರ ಉಮಾಶಂಕರ್ ಅವರು ಏಪ್ರಿಲ್ ನಾಲ್ಕರಂದು ಆದೇಶವನ್ನ ಹೊರಡಿಸಿದ್ದಾರೆ. ಒಂದು ಸಾವಿರ ಚದರ ಅಡಿ ವಿಸ್ತೀರ್ಣದ ವಸತಿಯೇತರ ಬಳಕೆಯ ಕಟ್ಟಡ ಮಾಲೀಕರು ತಿಂಗಳಿಗೆ ಎರಡು ಸಾವಿರ ಪಾವತಿಸಬೇಕಾಗುತ್ತೆ. ಇಂತಹ ಕಟ್ಟಡದ ವಿಸ್ತೀರ್ಣ ಐವತ್ತು ಸಾವಿರ ಚದರ ಅಡಿಗಿಂತ ಹೆಚ್ಚಿದ್ದರೆ ಶುಲ್ಕ ಮೂವತ್ತೈದು ಲಕ್ಷ ಇರಲಿಕ್ಕಿದೆ. ಇನ್ನು ಒಂದು ಸಾವಿರ ಚದರ ಅಡಿ ವಿಸ್ತೀರ್ಣದ ಹೋಟೆಲ್ ಮತ್ತು ಲಾಡ್ಜ್ಗಳಿಗೆ ವಾರ್ಷಿಕ ನಾಲ್ಕು ಸಾವಿರ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಈ ವರ್ಗದ ಕಟ್ಟಡದ ವಿಸ್ತೀರ್ಣವು ಐವತ್ತು ಸಾವಿರ ಚದರ ಅಡಿಗಿಂತ ಹೆಚ್ಚಾಗಿದ್ದಲ್ಲಿ ವಾರ್ಷಿಕವಾಗಿ ಎಪ್ಪತ್ತು ಲಕ್ಷ ಶುಲ್ಕವನ್ನ ಪಾವತಿಸಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.